ಜನಾಂಗೀಯ ನಿಂದನೆ, ವರ್ಣಭೇದ ಧೋರಣೆ ಹಾಗೂ ದೇಹ ನಿಂದನೆ, ಬಾಡಿ ಶೇಮಿಂಗ್, ಈ ಮೂರು ಧೋರಣೆಗಳು ಕೂಡ ಇವತ್ತು ಅತ್ಯಂತ ಖಂಡನಾರ್ಹವಾದಂತಹ ಧೋರಣೆಗಳು. ಪ್ರಾಥಮಿಕ ಶಾಲೆಗೆ ಹೋಗೋ ಮಕ್ಕಳು ಕೂಡ ಕಂಡಮ್ ಮಾಡ್ತಾರೆ. ಯಾರಾದರೂ ಯಾವುದಾದ್ರೂ ಮಗುವಿನ ಬಣ್ಣದ ಬಗ್ಗೆ, ದೇಹದ ಬಗ್ಗೆ ಅಥವಾ ಅವರ ಸೆಕ್ಸಿಗೆ ಸಂಬಂಧಪಟ್ಟಾಗೆ ಏನಾದ್ರೂ ಸಣ್ಣದಾಗಿ ತಮಾಷೆ ಮಾಡಿದ್ರು ಕೂಡ ಮಕ್ಕಳೇ ಊರ ಊರ ಅಂತ ಉರಿದೋಗ್ತಾರೆ. ಅಂತಹ ಶಿಕ್ಷಣ ಇರುವಂತಹ ಇಂದಿನ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ನಾಯಕರುಗಳು ಆಡೋ ಮಾತುಗಳಿದೆಯಲ್ಲ, ಛೇ ಅನ್ಸುತ್ತೆ.
बीजेपी से खतरनाक कालिया कुमारस्वामी कर को, बीजेपी से खतरनाक कालिया कुमारस्वामी कर को, कालिया कुमारस्वामी कर को, कालिया कुमारस्वामी कर को, कालिया कुमारस्वामी कर को, कालिया कुमारस्वामी कर को।
ಇವರೆಲ್ಲ ಯಾವುದೇ ರೀತಿಯಲ್ಲೂ ಕೂಡ ನಮ್ಮನ್ನು ಪ್ರತಿನಿಧಿಸಲಿಕ್ಕೆ ಅನರ್ಹರು. ಮೊದಲು ಶಿಕ್ಷಣ ಇಲ್ಲ, ಜ್ಞಾನ ಇಲ್ಲ, ವಿವೇಕ ಇಲ್ಲ. ಕೈಯಲ್ಲಿ ಒಂದಿಷ್ಟು ಕುಡಿಕಾಸಿರುವ ಕಾರಣಕ್ಕೆ ನಮ್ಮ ನಾಯಕರಾಗೋದಿದೆಯಲ್ಲ, ನಮ್ಮ ದುರ್ದೈವ ಅದು. ಕಾಸಿದೆ ಅಂತ ಹೇಳುವ ಕಾರಣಕ್ಕೆ ಜನಪ್ರತಿನಿಧಿಗಳಾಗ್ಬಿಡೋದಿದೆಯಲ್ಲ, ದುರ್ದೈವವೇ ಸರಿ ಅದು. ಇದು ಇವತ್ತು ಒಬ್ಬರು ನಾಯಕರು ಹೇಳಿರುವಂಥದ್ದಕ್ಕೆ ನಾನು ಕೊಡ್ತಿರುವಂತಹ ಒಂದು ಪ್ರತಿಕ್ರಿಯೆ. ಭಾಳ ಬೇಸರ ಆಗುತ್ತೆ. ನೀವು ಯಾರನ್ನ ಹೇಗಾದರೂ ಕರ್ಕೊಳ್ಳಿ, ನಿಮ್ಮ ಒಂದು ಸ್ನೇಹದ ಕುರುಹಾಗಿ ನೀವು ಅಪ್ಪಿಕೊಂಡು ನೀವು ಕರಿಯ ಅಂತ ಕರ್ಕೊಳ್ಳಿ, ಕುಳ್ಳ ಅಂತಾದರೂ ಕರ್ಕೊಳ್ಳಿ, ಅದು ನಿಮ್ಮ ಮನೆಯೊಳಗಡೆ ಮಾಡ್ಕೊಳ್ಳಿ. ನೀವು ನಮ್ಮನ್ನು ಪ್ರತಿನಿಧಿಸ್ತಾ ಇರಬೇಕಾದ್ರೆ ನಮ್ಮ ಘನತೆಯನ್ನು ಕಾಪಾಡಬೇಕು ನೀವು. You are our servant, our representative. ಮತ್ತು ನೀವು ಪಾರ್ಲಿಮೆಂಟರಿ ಪದಗಳನ್ನು ಬಳಸುವಂಥದ್ದು ಮಾತ್ರ ಮಾಡಬೇಕಾಗ್ತದೆ. ನೀವು ಏನಾದರೂ ಕಲ್ತ್ಕೊಂಬಂದಿರಿ ನಿಮ್ಮ ಮನೆಯಿಂದ. ಸಾರ್ವಜನಿಕವಾದಂತಹ ಸಭೆಗಳಲ್ಲಿ ಮಾತಾಡಬೇಕಾದ್ರೆ ನೀವು ಲೇವಡಿ ಮಾಡುವಂಥದ್ದನ್ನು ಕೂಡ ಪಾರ್ಲಿಮೆಂಟರಿ ಪದಗಳಿಂದಲೇ ಮಾಡಬೇಕು. ಯಾರನ್ನಾರು ಬೈಯುವುದಾದರೂ ಕೂಡ ಪಾರ್ಲಿಮೆಂಟರಿ ಪದಗಳಿಂದಲೇ ಮಾತಾಡಬೇಕು. ಸಂಸದೀಯ ಪದಗಳನ್ನಷ್ಟೇ ಬಳಸಬೇಕು. You are not a layman. ಏನು ಅಂದ್ಕೊಂಡಿದ್ದೀರಾ? ಕರಿಯರು ಅಂತಂದರೆ ಅಷ್ಟೊಂದು ತುಚ್ಛವಾ? ಬಿಳಿಯರು ಅಂತಂದರೆ ಅವರೇನು ಮೇಲಿಂದ ಇಳಿದು ಬಂದಂಥವ್ರ? ಯಾರು ಬಿಳಿಯರು, ಯಾರು ಕರಿಯರು? ಇಡೀ ಪ್ರಪಂಚವೇ ಇವತ್ತು ಈ ವರ್ಣಭೇದ ಧೋರಣೆಯನ್ನು ಕಂಡಮ್ ಮಾಡ್ತಾ ಇದೆ. ಅದರಲ್ಲೂ ನಾವು ನರಕವನ್ನು ಅನುಭವಿಸಿ ಬಂದಂತಹ ರಾಷ್ಟ್ರ.
ಬಿಳಿಯರಿಂದ ಆಳ್ವಿಕೆ ಮಾಡ್ಕೊಂಡಂಥದ್ದು ಅಂತ ನಾವು ಆಗಾಗ ಹೇಳ್ತಾ ಇದ್ದೇವೆ. ಬಿಳಿಯರನ್ನು ಒದ್ದು ಓಡಿಸಿದ್ವಿ ಅಂತ ಹೇಳ್ತಾ ಇರ್ತೀವಿ. ನಿಮಗನಿಸುತ್ತಾ ಬಿಳಿಯರ ತಳಿ ಇನ್ನೂ ನಮ್ಮ ಕರ್ನಾಟಕದಲ್ಲಿ, ನಮ್ಮ ದೇಶದಲ್ಲಿ ಉಳಿದಿದೆ ಅನ್ನುವಂಥದ್ದು ನಿಮಗೇನಾರು ಅನಿಸುತ್ತಾ? ನಾವೆಲ್ಲರೂ ಕರಿಯರೇ, ಇಲ್ಲಿರುವ ಬಿಳಿಯರೂ ಕರಿಯರೇ. We are blacks, we are proud to be blacks. ಎಲ್ಲ ದೇಶದಲ್ಲೂ ಕೂಡ ಕರಿಯರು ಅಂತ ಹೇಳುವಂತಹ ಪದಕ್ಕೆ ಭಾಳಷ್ಟು ಘನತೆಯನ್ನು ಕೊಟ್ಟು ಮಾತಾಡುವಂಥದ್ದನ್ನ ನಾವು ಕೇಳ್ತೇವೆ. ನಾವೆಲ್ಲರೂ ಕರಿಯರೇ ಇದ್ದೇವೆ. ಬಿಳಿಯರಿದ್ರೂ ಅವರೆಲ್ಲರೂ ಕರಿಯರೇ ಇದ್ದೇವೆ. ಏನೀಗ ಕರಿಯರಾಗಲಿ ಬಿಳಿಯರಾಗಲಿ ಮೊದಲು ಮನುಷ್ಯರಾಗಿ, ಮನುಷ್ಯತ್ವವೇ ಇಲ್ದಿರುವಂಥವ್ನು ಯಾರಯ್ಯ? ಭಾಳ ಬೇಸರದಿಂದ ನಾನು ಈ ಮಾತುಗಳನ್ನು ಹೇಳ್ತಾ ಇರುವಂಥದ್ದು. ಇಲ್ಲಿ ಯಾರೂ ಬ್ರಿಟಿಷರಿಲ್ಲ. ಬ್ರಿಟಿಷರು ಕೂಡ ಇವತ್ತು ಇಂತಹ ಪದಗಳನ್ನು ಕಂಡಮ್ ಮಾಡೇ ಮಾಡ್ತಾರೆ, ಭಾಳ ಬೇಸರ ಮಾಡ್ಕೊಳ್ತಾರೆ. ನಿಮ್ಗೆ ಗೊತ್ತಿದೆಯಾ, ಇವತ್ತಿಗೂ ಕೂಡ ಬ್ರಿಟಿಷ್ ಪಾರ್ಲಿಮೆಂಟ್ನಲ್ಲಿ ಬ್ಲ್ಯಾಕ್ಸ್ ಬಗ್ಗೆ ಮಾತನಾಡಿದ್ರೆ ಯಾರೂ ಸಹಿಸ್ಕೊಳ್ಳಲ್ಲ. ಮೊದಲು ನಿಂತ್ಕೊಳ್ಳೋರೇ ಬಿಳಿಯರು. ಅವರು ಮಾಡಿದ ತಪ್ಪುಗಳನ್ನು ಅವರು ತಿದ್ದುಕೊಳ್ತಾ ಇದ್ದಾರೆ. ಅವರು ಮಾಡಿದ ತಪ್ಪು ಮತ್ತೆಂದೂ ಆಗಬಾರ್ದು ಅಂತ ಬಯಸ್ತಾರೆ. ಅಲ್ಲಿ ಯಾವುದೇ ರೀತಿಯಾದಂತಹ ಒಂದು ಮೀಸಲಾತಿಯನ್ನು ಅವರು ಕೊಡ್ತಾ ಇಲ್ಲ, ಯಾರಿಗೂ ಕೇಳ್ತಾನೂ ಇಲ್ಲ. We are all one ಅಂತ ಹೇಳ್ತಾರೆ ಅವರು. ನಮಗೆ ಅಫರ್ಮೇಟಿವ್ ಆ್ಯಕ್ಷನ್ಸ್ ಬೇಡ, ನಮಗೆ ರಿಸರ್ವೇಷನ್ಸ್ ಬೇಡ, ನಮಗೆ ಈಕ್ವಾಲಿಟಿ ಬೇಕು. ನಮ್ಮನ್ನು ಯಾವುದೇ ರೀತಿಯಾಗಿ ಯಾರಿಗೂ ಕೆಳಗಾಗಿ ನೋಡಬಾರ್ದು ಅಂತ ಹೇಳುವಂಥದ್ದನ್ನು ಪ್ರತಿಯೊಬ್ಬ ಪ್ರಜೆ, ಬ್ರಿಟಿಷ್ ಪ್ರಜೆ ಮಾತಾಡ್ತಾರೆ. ಅವರು ಬೆಳ್ಳಕ್ಕಿರಲಿ, ಕೆಂಪಕ್ಕಿರಲಿ, ಕಪ್ಪಕ್ಕಿರಲಿ, ಕುಳ್ಳಕ್ಕಿರಲಿ, ಎತ್ತರಕ್ಕಿರಲಿ, ಅದು ಮುಖ್ಯ ಆಗಲ್ಲ. ನೀನು ಏನು ಯೋಚನೆ ಮಾಡ್ತಿದ್ಯಾ ಅಂತ ಹೇಳೋದು ಅಷ್ಟೇ ಮುಖ್ಯ. ತಮಾಷೆ ಮಾಡಲಿಕ್ಕೆ ನೀವು ವಿದೂಷಕರಲ್ಲ, ಜೋಕರ್ಸ್ ಅಲ್ಲ, ನೀವು ಜನಪ್ರತಿನಿಧಿಯಾಗಿದ್ದೀರಿ. ನೀವು ಮಾತನಾಡಿದ್ನ ಎಲ್ಲವನ್ನೂ ಕೂಡ ವಿವೇಕ ಇರುವಂತಹ ಪ್ರಜೆ ಸ್ವೀಕಾರ ಮಾಡಲಿಕ್ಕಾಗಲ್ಲ. ಒಬ್ಬ ನಾಗರಿಕ ನೀವು ಹೇಳಿದ್ದೆಲ್ಲವನ್ನ ಸ್ವೀಕಾರ ಮಾಡುವ ಅಗತ್ಯ ಕಾಣೋದಿಲ್ಲ. ನೀವು ಒಳಗೆ ಹೋಗಿ ನೀವು ರಾಜಿ ಮಾಡ್ಕೊಳ್ಬೋದು, ಮತ್ತೆ ನೀವು ಅಪ್ಪಿಕೊಂಡು ನಾವು ಬಾಯಿ ಬಾಯಿ ಅಂದ್ಕೊಳ್ಬೋದು. ಅದು ಮಾಡ್ಕೊಳ್ಳಿ, ನಿಮ್ಮ ಸಂಬಂಧಗಳನ್ನು ಉಳಿಸ್ಕೊಳ್ಳಿ, ಒಳ್ಳೆಯದೇ ಅದು, ಒಳ್ಳೆಯದೇ ಅದು. ಆದರೆ ಎರಡು ಜನಾಂಗಗಳ ನಡುವೆ ಕಲಹ ತಂದಾಕಬೇಡಿ. ಬಡ ಜನರು ಬಲಿಯಾಗ್ತಾರೆ. ಅರಮನೆ ಒಳಗಡೆ ವಾಸ ಮಾಡುವಂತಹ ನಿಮ್ಮಂಥವರು ಬಚಾವಾಗ್ತೀರಾ. ಸ್ಲಮ್ ಒಳಗೆ ಇರುವಂಥ ಜನ, ಕೇರಿಯಲ್ಲಿರುವ ಜನ, ಹಳ್ಳಿಯಲ್ಲಿರುವ ಜನ ನಿಜಕ್ಕೂ ಕೂಡ ಚರ್ಚು, ಮಸೀದಿ ಹಾಗೂ ದೇವಸ್ಥಾನಕ್ಕೆ ಹೋಗುವಂತಹ ಧಾರ್ಮಿಕರು ಉರಿದು ಹೋಗ್ತಾರೆ ಕಣ್ರಿ. ಹುಷಾರಾಗಿ ಮಾತಾಡಿ. ಇದಿಷ್ಟೇ ನಾನು ಇವತ್ತು ನಿಮ್ಗೆ ಹೇಳುವಂತಹದ್ದು.